ಬುರುಡೆ ಕೇಸನ್ನ ರದ್ದು ಕೋರಿ ತಿಮರೋಡಿ ಗ್ಯಾಂಗ್ ಅರ್ಜಿಯನ್ನು ಸಲ್ಲಿಸಿದೆ. ಈಗಾಗಲೇ ವಿವರಿಸ್ತಾ ಇದ್ದೆ ನಾನು. ಹೈಕೋರ್ಟ್ಗೆ ಅರ್ಜಿ ಸಲ್ಲಿಸಿದೆ ಬುರುಡೆ ಗ್ಯಾಂಗ್. ಇನ್ನು ಕೇಸನ್ನು ರದ್ದುಗೊಳಿಸೋದಕ್ಕೆ ಕಾರಣಗಳನ್ನ ಕೂಡ ಬುರುಡೆ ಗ್ಯಾಂಗ್ ಕೊಟ್ಟಿದೆ. ಹಲವು ಕಾರಣಗಳನ್ನು ಉಲ್ಲೇಖಿಸಿದೆ. Case number thirty nine bar two thousand twenty five ಯಾಕೆ ರದ್ದು ಮಾಡಬೇಕು ಅನ್ನೋದನ್ನ ಅರ್ಜಿಯಲ್ಲಿ ಉಲ್ಲೇಖಿಸಲಾಗಿದೆ. ಬೆಳ್ತಂಗಡಿ ಸ್ಟೇಷನ್ನಲ್ಲಿ ದಾಖಲಾಗಿರುವಂತಹ F I R case number thirty nine bar two thousand twenty five procedural lapse ಅಂತ ಅವರು ಕಾರಣಗಳನ್ನು ಕೊಟ್ಟಿದ್ದಾರೆ. ದೂರು ನೀಡಿದಾಗ ಪೊಲೀಸರು ಸರಿಯಾದ ಪ್ರಕ್ರಿಯೆಯನ್ನು ಪಾಲಿಸಿಲ್ಲ. ಮ್ಯಾಜಿಸ್ಟ್ರೇಟ್ ಮುಂದೆ B N S S one eighty three ಅಡಿಯಲ್ಲಿ ಹೇಳಿಕೆಯನ್ನು ರೆಫರ್ ಮಾಡಿದ್ದಾರೆ. ಆದರೆ ಮೊದಲು ದೂರುದಾರನಿಂದ section one four seventy four subsection one clause I ಅಡಿಯಲ್ಲಿ ಮಾಹಿತಿ ಸಂಗ್ರಹಿಸಿಲ್ಲ ಅನ್ನೋದನ್ನು ಉಲ್ಲೇಖಿಸಿದ್ದಾರೆ. ಜುಲೈ ಮೂರರಂದು ನೀಡಿದ್ದ ದೂರಿನಲ್ಲಿ ಅರ್ಜಿದಾರರ ಹೆಸರಿಲ್ಲ. ಗಿರೀಶ್ ಮಟ್ಟಣ್ಣನವರ್, ತಿಮರೋಡಿ, ಜಯಂತ್, ವಿಠಲ್ ಗೌಡ ಇವರ ಹೆಸರು ಇಲ್ಲ. ಈಗಾಗಲೇ ಹಲವು ಬಾರಿ ನೋಟಿಸ್ ಕೊಟ್ಟು ವಿಚಾರಣೆ ಮಾಡಿದ್ದಾರೆ. ಸುಮಾರು ನೂರು ಗಂಟೆಗೂ ಅಧಿಕ ಕಾಲ ವಿಚಾರಣೆಯಾಗಿದೆ. ಬೆಳಗ್ಗೆ ಹತ್ತು ಗಂಟೆಯಿಂದ ಮಧ್ಯರಾತ್ರಿಯವರೆಗೂ ಕೂಡ ನಾವು ವಿಚಾರಣೆ ಎದುರಿಸಿದ್ದೀವಿ. B N S S section thirty five ಅಡಿಯಲ್ಲಿ ನೋಟಿಸ್ ಅನ್ನು ವಾಟ್ಸ್ಆಪ್ ಮುಖಾಂತರ ಕೊಟ್ಟಿದ್ದಾರೆ. ಇದೆಲ್ಲವೂ ಪ್ರೊಸೀಜರಲ್ ಲ್ಯಾಪ್ಸು, ಕೇಸ್ ರದ್ದು ಮಾಡಿ ಅಂತ ಕೇಳಿಕೊಂಡಿದ್ದಾರೆ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ರಮೇಶ್ ಫೋನ್ ಸಂಪರ್ಕದಲ್ಲಿ. ರಮೇಶ್, ತನಗೆ ಬೇಕಾದಾಗ ತನಿಖೆಯಾಗಬೇಕು, ಕೇಸು ನನ್ನ ಬುಡಕ್ಕೆ ಬರುತ್ತೆ ಅಂತ ಆದಾಗ ತನಿಖೆ ನಿಂತು ಹೋಗಬೇಕು. ಇದು ಯಾವ ಲಾಜಿಕ್?
ಖಂಡಿತ ಲಕ್ಷ ಅಂದ್ರೆ ಸುಮಾರು ಎರಡರಿಂದ ಮೂರು ವರ್ಷಗಳ ಕಾಲ ಇದೇ ಗ್ಯಾಂಗು ತನ್ನೆಲ್ಲ ಬುದ್ಧಿಯನ್ನ ಖರ್ಚು ಮಾಡಿ ಬೇರೆ ಬೇರೆ ರೀತಿಯಾದ ಷಡ್ಯಂತ್ರಗಳನ್ನ ಮಾಡಿ ಧರ್ಮಸ್ಥಳದ ವಿರುದ್ಧ, ಧರ್ಮಾಧಿಕಾರಿಗಳ ವಿರುದ್ಧ ಒಂದಷ್ಟು ಷಡ್ಯಂತ್ರಗಳನ್ನ ಮಾಡಿ ಇದೇ ಪ್ರಕರಣ ದಾಖಲಾಗಬೇಕು ಅಂತೇಳಿ ಎಲ್ಲೆಲ್ಲಿಗೋ ಹೋದಂತವ್ರು ಈಗ ಯಾವಾಗ ಪ್ರಕರಣ ತಮ್ಮ ಬುಡಕ್ಕೆ ಬರ್ತಾ ಇದೆ, ತಾವೆಲ್ಲ ಒಂದ್ ಕಡೆ ಅರೆಸ್ಟ್ ಆಗುವಂತ ಸಾಧ್ಯತೆಗಳಿದೆ, ಮತ್ತೆ ತಾವು ಮಾಡಿದಂತ ಷಡ್ಯಂತ್ರ ಬಯಲಾಗ್ತಾ ಇದೆ ಅನ್ನುವಂಥದ್ದು ಗೊತ್ತಾದ ನಂತರ ಈ ಒಂದು ರೀತಿ ಅರ್ಜಿಯನ್ನ ಹಾಕುವ ಮೂಲಕ ತಮ್ಮ ಬಂಡವಾಳವನ್ನ ತಾವೇ ಬಯಲು ಮಾಡ್ಕೊಂಡಿರುವಂತದ್ದು. ಇದರಲ್ಲಿ ಪ್ರಮುಖವಾಗಿ ಗಿರೀಶ್ ಮಟ್ಟಣ್ಣವರಾಗ್ಲಿ, ತಿಮರೋಡಿ ಆಗ್ಲಿ, ಜಯಂತ್ ಆಗ್ಲಿ, ಜೊತೆಗೆ ಇನ್ನ ವಿಠಲ್ ಗೌಡ ಇದ್ದಾರೆ. ಈ ನಾಲ್ಕು ಜನರದ್ದು ಕೂಡ ಈ ಷಡ್ಯಂತ್ರದಲ್ಲಿ ಪ್ರಮುಖವಾದಂತ ಪಾತ್ರ ಇದೆ. ಈಗ ಆ ಗಿರೀಶ್ ಮಟ್ಟಣ್ಣವರೇ ಅಂದರೆ ಈತನೇ ಇಡೀ ಧರ್ಮಸ್ಥಳದಲ್ಲಿ ಸಾಕಷ್ಟು ಅತ್ಯಾಚಾರಗಳಾಗಿದೆ, ಕೊಲೆಗಳಾಗಿದೆ, ಅಂದ್ರೆ ಸೌಜನ್ಯ ಹೋರಾಟವನ್ನ ನಡೆಸ್ತಾ ಇದೀವಿ ಅಂತ ಹೇಳಿ ಅಲ್ಲಿ ಓಡಾಡ್ಕೊಂಡಿದ್ದಂಥವ್ರು ಇನ್ನೂ ಬೇರೆ ನೂರಾರು ಕಿಡ್ನಾಪ್ಗಳಾಗಿದೆ, ಕೊಲೆಗಳಾಗಿದೆ, ಜೊತೆಗೆ ಅತ್ಯಾಚಾರಗಳಾಗಿದೆ. ಅದನ್ನ ನಾವು ಕಣ್ಣಾರೆ ಕಂಡಿದ್ದೇವೆ, ಕಣ್ಣಾರೆ ಕಂಡವರು ನಮ್ಮ ನಮಗೆ ಹೇಳಿದ್ದಾರೆ ಅನ್ನುವಂತ, ಮತ್ತೆ ತಮ್ಮ ಜೇಬಲ್ಲಿಯೇ ಕೂಡ ಎಲ್ಲ ನೂರಾರು ಪ್ರಕರಣಗಳ ಸಾಕ್ಷ್ಯಗಳಿದೆ ಅನ್ನುವಂಥ ನಿಟ್ಟಿನಲ್ಲಿ ಪುಂಖಾನುಪುಂಖವಾಗಿ ಯೂಟ್ಯೂಬ್ಗಳಲ್ಲಿ, ಸಮಾರಂಭಗಳಲ್ಲಿ, ಸಭೆ ಸಮಾರಂಭಗಳಲ್ಲಿ ಹೇಳ್ಕೊಂಡಂತವ್ರು ಈ ಒಂದು ಉದ್ದೇಶವನ್ನ ಧರ್ಮಸ್ಥಳದ ವಿರುದ್ಧ, ತಮ್ಮ ಧರ್ಮಸ್ಥಳದ ದೇವಾಲಯದ ವಿರುದ್ಧ ಮತ್ತೆ ಆ ಧರ್ಮಾಧಿಕಾರಿ ಕುಟುಂಬದ ವಿರುದ್ಧ ಒಂದ್ ರೀತಿ ಷಡ್ಯಂತ್ರವನ್ನ ಎಣೆದ್ರು. ಎಲ್ಲೋ ಒಂದ್ ಕಡೆ ಸಾಮಾನ್ಯವಾಗಿ ಅಂತಹ ಧರ್ಮಕ್ಷೇತ್ರಗಳಲ್ಲಿ ಅಥವಾ ಅಂತ ಹೆಚ್ಚು ಜನರು ಬರುವಂತ ಜಾಗಗಳಲ್ಲಿ ಒಂದಷ್ಟು ಅಂದ್ರೆ ಒಂದು ಸ್ಮಶಾನವೇ ಇಲ್ಲದಂತ ಊರಲ್ಲಿ ಅಲ್ಲಲ್ಲಿ ಶವಗಳನ್ನ ಊರುವಂತ ಕೆಲಸವನ್ನ ಈ ಚಿನ್ನಯ್ಯ ಮಾಡಿದ್ದ. ಈತ ಬಂದು ಒಂದಷ್ಟು ಜಾಗವನ್ನು ಅಗದಿದ್ದೇ ಆದಲ್ಲಿ ಅಲ್ಲಿ ಯಾವ್ದಾದ್ರು ಸಿಗುತ್ತೆ, ಆ ಮಸಿಯನ್ನ ಬಳದು ಆ ಮಸಿಯನ್ನ ಕ್ಲಿಯರ್ ಮಾಡ್ಕೊಳ್ಳಕ್ಕೆ ಮತ್ತೊಂದಷ್ಟು ವರ್ಷಗಳಾಗತ್ತೆ, ಯಾವ್ದಾದ್ರು ಶವಗಳು ಸಿಗುತ್ತೆ ಅನ್ನುವಂತ ಒಂದು ಅಂದಾಜು ಇಟ್ಕೊಂಡು ಬಂದಿದ್ರು. ಆದರೆ ಏನು ಎಸ್ ಐ ಟಿಯನ್ನ ಮಾಡಿ ತನಿಖೆ ಮಾಡೋ ಸಂದರ್ಭದಲ್ಲಿ ಅಂದ್ರೆ ಇಷ್ಟು ಸುಮಾರು ಒಂದು ಇಪ್ಪತ್ತು ಕಡೆ ಅಗದ್ರೂ ಕೂಡ ಯಾವುದೇ ರೀತಿಯಾದಂತ ಶವಗಳು ಅಂದ್ರೆ ಅಸ್ಥಿಪಂಜರಗಳು ಸಿಗೋದಿಲ್ಲ. ಇವರೆಲ್ಲ ಮಾಡಿದಂತಹ ಷಡ್ಯಂತ್ರವನ್ನ ಯಾವ ವ್ಯಕ್ತಿಗೆ ಮಾಸ್ಕ್ ಹಾಕೊಂಡು ಕರ್ಕೊಂಡು ಬಂದಿದ್ರು ಅದೇ ವ್ಯಕ್ತಿ ತಾನು ಷಡ್ಯಂತ್ರದ ಭಾಗ ಆಗಿದ್ದೆ, ಯಾವ್ಯಾವ ರೀತಿ ಷಡ್ಯಂತ್ರವನ್ನ ಮಾಡಿದ್ರು, ಯಾರೆಲ್ಲ ಇದ್ರು ಅನ್ನುವಂಥದ್ದನ್ನು ಕೂಡ ಆತನೇ ಪೊಲೀಸರ ಮುಂದೆ ಹೇಳಿಕೆಯನ್ನ ಕೊಡ್ತಾ ಹೋಗ್ತಾನೆ. ಅದಕ್ಕಿಂತ ಮೊದಲು ರಕ್ಷತ್ ಇಲ್ಲಿ ಹೇಳ್ಬೇಕು ಅಂದ್ರೆ ಈ ಪ್ರಕರಣವನ್ನ ಇಷ್ಟರ ಮಟ್ಟಿಗೆ ತೆಗೆದುಕೊಂಡು ಹೋಗ್ಲಿಕ್ಕೆ ತಮ್ಮೆಲ್ಲ ಬುದ್ಧಿಯನ್ನ, ತಮ್ಮೆಲ್ಲ ಕಾಂಟ್ಯಾಕ್ಟ್ ಗಳನ್ನ ಖರ್ಚು ಮಾಡ್ತಾರೆ. ವಿಧಾನಸೌಧದಲ್ಲಿ ತಮ್ಮದೇ ಕಾಂಟ್ಯಾಕ್ಟ್ ಇಟ್ಟುಕೊಂಡು ಬಂದು ಮುಖ್ಯಮಂತ್ರಿಗಳ ಮೇಲೆ ಒತ್ತಡವನ್ನ ಹೇರುವ ಮೂಲಕ ಎಸ್ ಐ ಟಿ ಆಗಬೇಕು, ಎಸ್ ಐ ಟಿಗೆ ಇಂತಹದ್ದೇ ಅಧಿಕಾರಿಗಳು ಚೀಫ್ ಆಗಬೇಕು ಅನ್ನುವಂಥದ್ದು. ಸುಪ್ರೀಂ ಕೋರ್ಟ್ ವರೆಗೂ ಕೂಡ ಒಂದು ಬುರುಡೆಯನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಏನೋ ಒಂದು ಪಿ ಎಲ್ ಅನ್ನು ಹಾಕುವ ಮೂಲಕ ಈ ಎಲ್ಲ ರೀತಿ ಪ್ರಯತ್ನಗಳನ್ನ ಮಾಡಿದ್ದಾರೆ. ಸುಮಾರು ಈಗ ನಡೆದಂತಹ ತನಿಖೆಯಲ್ಲಿ ಎಸ್ ಐ ಟಿಯಲ್ಲಿ ಇವರು ಸುಮಾರು ಎರಡು ಎರಡರಿಂದ ಮೂರು ವರ್ಷಗಳ ಕಾಲ ಹೇಗೆ ಷಡ್ಯಂತ್ರವನ್ನ ಮಾಡಿದ್ರು, ಯಾರ ಯಾರನ್ನ ಭೇಟಿ ಮಾಡಿದ್ರು, ಇವರ ಒಂದು ಹಣಕಾಸಿನ ಏನು ಟ್ರಾನ್ಸಾಕ್ಷನ್ಗಳೇನಾಗಿದೆ, ಇದ್ರೆ ಇಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಇದೆಲ್ಲವೂ ಕೂಡ ಇರುವಂತಹದ್ದು. ಇದೆಲ್ಲವೂ ಯಾವಾಗ ತನಿಖೆಯಲ್ಲಿ ಬೆಳಗ್ ಬೆಳಗ ಅಂದ್ರೆ ಬಯಲಿಗೆ ಬರ್ತಾ ಇರುತ್ತೋ ಆಗ ಅವರು ಕೂಡ ಷಡ್ಯಂತ್ರದ ಭಾಗ ಆಗಿರೋದ್ರಿಂದ ಅವ್ರನ್ನ ವಿಚಾರಣೆಗೆ ಒಳಪಡಿಸಬೇಕು ಅಂತ ಹೇಳಿ ನೋಟಿಸ್ ಮೇಲೆ ನೋಟಿಸ್ ಕೊಡ್ತಿದ್ದಾರೆ. ಮತ್ತೆ ವಿಚಾರಣೆಗೆ ಕರೆದು ಅವ್ರನ್ನ ಕೂರಿಸಿ ಪ್ರಶ್ನೆಗಳನ್ನ ಒಂದು ಅಂದ್ರೆ ತಾವು ಅರಗಿಸಿಕೊಳ್ಳಲಾಗದಂತಹ ಪ್ರಶ್ನೆಗಳನ್ನ ಯಾವಾಗ ಎಸ್ ಐ ಟಿ ಅಧಿಕಾರಿಗಳು ಕೇಳ್ತಾರೆ ಆಗ ಅವರು ಎಲ್ಲ ಒಂದ್ ಕಡೆ ಮತ್ತೆ ತಾವೇ ಕೊಡಿಸಿದಂತ ದೂರನ್ನ ರದ್ದು ಮಾಡಿ ಅಂತೇಳಿ ಹೈಕೋರ್ಟ್ ವರೆಗೆ ಬಂದಿರುವಂತಹದ್ದು. ಸೊ ಇದನ್ನ ನೋಡ್ತಾ ಹೋದ್ರೆ ಇವರ ಹೋರಾಟದ ಹಾದಿ ಏನು? ಈಗ ನಾವು ಅಲ್ಲಿ ಹೇಳ್ಕೊಡ್ತಾರೆ ಪದ್ಮಲತಾ, ಸೌಜನ್ಯ, ವೇದವಲ್ಲಿ ಪ್ರಕರಣದಲ್ಲಿ ಸುಮಾರು ಮೂರು ದಶಕಗಳಿಂದ ನಾವು ಹೋರಾಟವನ್ನ ಮಾಡ್ತಾ ಇದ್ದೇವೆ, ಹೋರಾಟಗಾರರು ಅಂತ ಹೇಳ್ತಾರೆ.
ಓಕೆ.
ಅಂದ್ರೆ ಇವರ ಹೋರಾಟದ ಒಂದು ಸ್ಥಿತಿ ಅಂದ್ರೆ ಇವರ ಎಷ್ಟರ ಮಟ್ಟಿಗೆ ಇವರು ಹೋರಾಟವನ್ನ ಮಾಡ್ತಾರೆ, ಇವರ ಹೋರಾಟದ ಹಾದಿ ಹೇಗಿರುತ್ತೆ, ಇವರು ಎಷ್ಟರ ಅಂದ್ರೆ ಇವರ ಒಂದು ನಿಜ ಬಂಡವಾಳ ಬಯಲಾಗ್ತಾ ಇರುವಂತದ್ದು. ಹಾಗಾಗಿ ಹೈಕೋರ್ಟ್ಗೆ ಒಂದು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಇವತ್ತು ಒಂದೇನಾದ್ರೂ ತುರ್ತು ಮನವಿ ಸಲ್ಲಿಸುವ ಮೂಲಕ ವಿಚಾರಣೆಗೆ ತೆಗೆದುಕೊಳ್ಳಿ ಅಂತ ಮನವಿ ಮಾಡ್ತಾರಾ ಅಥವಾ ಮುಂದಿನ ವಾರ ವಿಚಾರಣೆಗೆ ಬಂದ ಸಂದರ್ಭದಲ್ಲಿ ಹೈಕೋರ್ಟ್ ಹೇಗೆ ತೆಗೆದುಕೊಳ್ಳುತ್ತೆ ಅಂದ್ರೆ ಸರ್ಕಾರಿ ಪರ ವಕೀಲರು ಇವರದೇ ಕೊಡಿಸಿದಂತ ದೂರು, ಇವರೇ ನೀಡಿದಂತ ಷಡ್ಯಂತ್ರದ ಭಾಗವಾಗಿದ್ದವರು ಅನ್ನುವಂಥದ್ದನ್ನ ಕೋರ್ಟ್ ಗಮನಕ್ಕೆ ತಂದಿದ್ದೆ ಆದಲ್ಲಿ ಇವರು ಅಂದುಕೊಂಡಂತ ರಿಲೀಫ್ ಸಿಗುವಂತ ಸಾಧ್ಯತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.